ತಾಳಿ ಕಟ್ಟುವ ವೇಳೆ Anushree ಭಾವುಕ. ಅಷ್ಟಕ್ಕೂ Anushree ಗಂಡ ರೋಷನ್ ಯಾರು? ಹಿನ್ನೆಲೆ ಏನು? Anushree ಗಂಡ ರೋಷನ್ ಮತ್ತು ಪುನೀತ್ ರಾಜ್ಕುಮಾರ್ ಲಿಂಕ್ ಏನು? Anushree ಮದುವೆಯಾಗುತ್ತಿರುವ ಹುಡುಗ ಮುಸ್ಲಿಂ ಧರ್ಮದವರೆಂಬ ಪೋಸ್ಟ್ ವೈರಲ್. ರಿಯಾಲಿಟಿ ಶೋಗಳನ್ನ ನಿರೂಪಣೆ ಮಾಡಿ ಸೈ ಎನ್ನಿಸಿಕೊಂಡಿರುವ Anushree ಇಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇವರ ಮದುವೆ ಅದ್ಧೂರಿಯಾಗಿ ನಡೆದಿದ್ದು, ಮದುವೆ ಸಂಭ್ರಮದ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಮದುವೆಗೂ ಮುನ್ನಾ ದಿನವಾದ ಇಂದು ಹಳದಿ ಶಾಸ್ತ್ರದ ಫೋಟೋಗಳು ವೈರಲ್ ಆಗಿವೆ. ಹಳದಿ ಶಾಸ್ತ್ರದಲ್ಲಿ ಭಾವಿ ದಂಪತಿಗಳು ಹಳದಿ ಉಡುಗೆಯಲ್ಲೇ ಕಾಣಿಸಿಕೊಂಡಿದ್ದಾರೆ. ಸುತ್ತಲೂ ಸೂರ್ಯಕಾಂತಿ ಹೂವಿನ ಅಲಂಕಾರ ಈ ಸಂಭ್ರಮಕ್ಕೆ ಮತ್ತಷ್ಟು ಮೆರುಗು ನೀಡಿದೆ. ಅಷ್ಟಕ್ಕೂ Anushree ಮದುವೆಯಾಗಿರೋ ಹುಡುಗ ಯಾರು, ಆತನ ಹಿನ್ನೆಲೆ ಏನು, ಏನ್ ಕೆಲಸ ಮಾಡ್ತಾರೆ, ಎಲ್ಲದರ ವಿವರ ಇಲ್ಲಿದೆ. Anchor Anushree ಬೆಂಗಳೂರು ಮೂಲದ ಉದ್ಯಮಿ ರೋಷನ್ ಜೊತೆ ವಿವಾಹವಾಗಿದ್ದು, ರೋಷನ್ ತಂದೆ ಹೆಸರು ರಾಮಮೂರ್ತಿ ಹಾಗೂ ತಾಯಿ ಹೆಸರು ಸಿಸಿಲಿಯಾ ಎಂದು. ಇದು ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್ ಅಂತ ಹೇಳಲಾಗ್ತಾ ಇದೆ. ರಿಯಾಲಿಟಿ ಶೋಗಳನ್ನ ನಿರೂಪಣೆ ಮಾಡಿ ಸೈ ಎನಿಸಿಕೊಂಡಿರುವ Anushree ಬಿಗ್ ಬಾಸ್ ನಲ್ಲಿಯೂ ಸ್ಪರ್ಧಿಸಿದ್ರು. ನಟಿಯಾಗಿಯೂ ತಮ್ಮ ಪ್ರತಿಭೆಯನ್ನ ತೋರಿದ Anushree ಕೆಲವು ಸಿನಿಮಾಗಳಲ್ಲಿಯೂ ನಟಿಸಿದ್ದಾರೆ. ಇದೀಗ ಖಾಸಗಿ ವಾಹಿನಿಯಲ್ಲಿ ನಿರೂಪಕಿಯಾಗಿ ಕೆಲಸ ಮಾಡ್ತಿದ್ದಾರೆ. ಅಸಲಿಗೆ Anushree ಹಾಗೂ ರೋಷನ್ ಭೇಟಿಯಾಗಿದ್ದು ಅಪ್ಪು ಮನೆಯಲ್ಲಿ. ಅಪ್ಪು ನಿವಾಸದಲ್ಲೇ Anushree ಹಾಗೂ ರೋಷನ್ ಪರಿಚಿತರಾದ್ರು. ಯುವರಾಜ್ ಕುಮಾರ್ಗೆ ರೋಷನ್ ಆಪ್ತ ಸ್ನೇಹಿತ. ಪುನೀತ್ ರಾಜ್ಕುಮಾರ್ ಅವರ ಗಂಧದ ಗುಡಿ ಡಾಕ್ಯುಮೆಂಟರಿ ಪ್ರೀ ರಿಲೀಸ್ ಇವೆಂಟ್ ನಡೆಯಿತು. ಪ್ಯಾಲೇಸ್ ಗ್ರೌಂಡ್ನಲ್ಲಿ ಜರುಗಿದ ಪುನೀತ್ ಪರ್ವ ಕಾರ್ಯಕ್ರಮದ ನಿರೂಪಣೆ ಮಾಡಿದ್ದು Anushree. ಅಂದಹಾಗೆ ಈ ಇವೆಂಟ್ನ ನಿರ್ವಹಣೆಯಲ್ಲಿ ರೋಷನ್ ತೊಡಗಿಕೊಂಡಿದ್ರು. ಪುನೀತ್ ಪರ್ವ ಇವೆಂಟ್ ಬಳಿಕ Anushree ಹಾಗೂ ರೋಷನ್ ಮಧ್ಯೆ ಆತ್ಮೀಯತೆ ಬೆಳೆಯಿತು. Anushree ಮದುವೆಯಾಗುತ್ತಿರುವ ರೋಷನ್ ಸಹ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ. ಅಪ್ಪು ಅವರ ಅಭಿಮಾನಿಯನ್ನೇ Anushree ವಿವಾಹವಾಗ್ತಾ ಇದ್ದಾರೆ. ಏನೋ Anushree ಅನ್ಯ ಧರ್ಮದವರನ್ನ ಮದುವೆಯಾಗುತ್ತಿದ್ದಾರೆಂಬ ಪೋಸ್ಟ್ ವೈರಲ್ ಆಗಿತ್ತು. ಆದ್ರೆ ಕೊಡಗು ಮೂಲದ ರೋಷನ್ ಹಿಂದೂ ಧರ್ಮದವರೆಂಬುದು ಖಚಿತವಾಗಿದೆ. ಏನೋ ಈ ಸುದ್ದಿಯ ಸತ್ಯಾಸತ್ಯತೆಯನ್ನ ಪರಿಶೋಧಿಸಿದಾಗ ಈ ಸುದ್ದಿ ಸುಳ್ಳು ಹೇಳಿಕೆಯೊಂದಿಗೆ ಈ ಪೋಸ್ಟ್ ವೈರಲ್ ಆಗುತ್ತಿದೆ ಎಂಬುದು ಕಂಡುಬಂದಿದೆ.